Hi guys, ನಮಸ್ಕಾರ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಜಸ್ಟ್ Office ಇಂದ ಬಂದೆ. ನನಗೆ ಮಾರ್ನಿಂಗ್ ಶಿಫ್ಟ್ ಇತ್ತು, ಸೊ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನೀವು ನಾನು Office ಇಂದ ಬಂದಮೇಲೆ ನನ್ನ ರೊಟೀನ್ ಹೇಗಿರುತ್ತೆ ಅಂತ ನೀವು ನೋಡ್ಬೋದು. ಆ್ಯಂಡ್ ಮನೇಲೂ ಯಾರೂ ಇಲ್ಲ, ಎಲ್ಲ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಊರಲ್ಲಿ ಫಂಕ್ಷನ್ ಇದೆ, ನಾನು ಹೋಗಬೇಕಾಗಿತ್ತು, Office ಇತ್ತು, ಹಾಗಾಗಿ ನಾನು ಹೋಗೋಕ್ಕಾಗಿಲ್ಲ. ಆ್ಯಂಡ್ ಎಲ್ಲ ಮೆಸ್ಸಿ ಆಗಿದೆ, ಏನೂ ಕ್ಲೀನ್ ಆಗಿಲ್ಲ. ಹೋಗಿ ಫಸ್ಟು ಕ್ಲೀನ್ ಮಾಡಿಬಿಡ್ಬೇಕು. ಎಲ್ಲರೂ ಊರಿಂದ ಬರೋಷ್ಟ್ರಲ್ಲಿ ನನ್ನ ಕೆಲಸ ಮುಗಿಸಿರಬೇಕು. ಫಸ್ಟು ಹೋಗಿ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಎಷ್ಟು ಬಿಸಿಲಿದೆ ಗೊತ್ತಾ, ನನ್ನ ಫೇಸ್ ಎಲ್ಲ ಫುಲ್ ಸ್ವೆಟ್ ಆಗಿದೆ. ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಸೊ ಇಷ್ಟೇ ಆಯಿತು. ಒಂದು ಪೋನಿ ಹಾಕ್ಬಿಟ್ಟಿದ್ದೀನಿ ಇವಾಗ. Let's go. Next ನಂದು ಏನು ರೋಟೀನ್ ಇರುತ್ತೆ ನೀವು ನೋಡ್ಬೋದು, ಬನ್ನಿ. ನಾನು Office ಇಂದ ಬಂದು ಫಸ್ಟ್ ಮಾಡೋ ಕೆಲಸನೇ ಬ್ಯಾಗಿಂದ ಫಸ್ಟು ನಾನು ಬಾಕ್ಸ್ ತೆಗ್ದ್ಬಿಡ್ಬೇಕು. ಬೆಳಗ್ಗೆ ಮಾರ್ನಿಂಗ್ ಬಾಕ್ಸ್ ಏನು ಹಾಕ್ಕೊಂಡು ಹೋಗಿರ್ತೀನಿ, ಆ ಬಾಕ್ಸ್ನ ವಾಶ್ ಮಾಡೋಕೆ ಹಾಕ್ಬಿಡ್ಬೇಕು. ಫಸ್ಟು ನಾನು ಬಂದು ಮಾಡೋ ಕೆಲಸನೇ ಇದು. ಆಮೇಲೆ ನೆಕ್ಸ್ಟು ಫಸ್ಟು ಬಾಕ್ಸ್ನ ತೊಳೆಯೋಕೆ ಹಾಕ್ಬಿಟ್ರೆ ಸಮಾಧಾನ. ನೀರಿಲ್ಲ, ನೀರು ಹಾಕಬೇಕು. ತುಂಬ ಬಿಸಿಲು ಅಲ್ವಾ, ಬೇಗ ಒಣಗೋಗುತ್ತೆ. ಆ್ಯಂಡ್ ರೋಸ್ ನೋಡಿ, ಒಂದು ರೋಸು ಬಿಟ್ಟಿದೆ, ರೆಡ್ ಕಲರು. ಇದು ರೆಡ್ ಕಲರ್ ರೋಸು ಮತ್ತು ಇದ್ರದ್ದು ಯೆಲ್ಲೋ ಕಲರು. ಇದೊಂದು ಬಿಟ್ಟಿತ್ತು, ಯಾರೋ ಬಂದಿದ್ರು ಮನೆಗೆ, ಅವ್ರಿಗೆ ಕೊಟ್ಟಿದ್ವಿ, ಅವರಿಗೆ ಅರ್ಶಿನ ಕುಂಕುಮ ಕೊಟ್ಬಿಟ್ವಿ. ಇವಾಗ ಇದಕ್ಕೆಲ್ಲ ನೀರು ಹಾಕಬೇಕು ಫಸ್ಟು, ಒಣಗೋಗಿದೆ. ನೆಲದ ಗುಲಾಬಿನೂ ಅಷ್ಟೇ, ಅವಾಗವಾಗ ಹೂವು ಬಿಡ್ತಿರುತ್ತೆ. ಮತ್ತು ನಮ್ಮನೇಲಿ ಇದಿದೆ, ಏನದು ವಾಟರ್ ಮೆಲನ್. ಇದು ಸುಮ್ಮನೆ ನಮ್ಮಮ್ಮ ಗೊಬ್ಬರ ಜೊತೆ ಹಾಕಿದ್ದಾರೆ, ಗೊಬ್ಬರ ಹಾಕಿದ್ದಾರೆ ಗಿಡಕ್ಕೆ. ಆವಾಗ ಗೊಬ್ಬರದಲ್ಲಿ ಬಂದ್ಬಿಟ್ಟಿರೋದು, ಇಷ್ಟುದ್ದ ಬಂದಿದೆ. ನಾನು ಕಟ್ ಮಾಡಬೇಡಿ ಬಿಡಿ, ಒಂದು ಕಲ್ಲಂಗಡಿ ಹಣ್ಣಾದರೂ ಬರುತ್ತೆ ತಿನ್ನೋಣ ಅಂತ. ಬಟ್ ಅದು ಈಗಲೇ ಬರಲ್ಲ, ಇನ್ನೂ ಸಣ್ಣ ಗಿಡ, ಹಾಗಾಗಿ.
ಈಗ ಪಾತ್ರೆ ತೊಳೆದಿದ್ದೆಲ್ಲ ಆಯಿತು. ನಾನು ಮನಿ ಪ್ಲ್ಯಾಂಟ್ನ ಒಂದು ವಾರಕ್ಕೆ ಇಲ್ಲ 15 ದಿನಕ್ಕೆ ಒಂದ್ಸಲ ಚೇಂಜ್ ಮಾಡ್ತೀನಿ. 15 ದಿನ ಆದರೆ ಆಲ್ಮೋಸ್ಟ್ ಅದು ನೀರೆಲ್ಲ ಹಿಂಗೋಗಿರುತ್ತೆ, ಮತ್ತು ನೀರು ಅಷ್ಟೇ ಗಲೀಜಾಗುತ್ತೆ. ಹಾಗಾಗಿ ಮನೆ ಒಳಗೆ ಇಟ್ಟಿರೋದನ್ನ ಒಂದು ವಾರಕ್ಕೊಂದ್ಸಲ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ನಂದು ಹೊರ್ಗಡೆ ಇರೋದು ಪಾಟಲ್ಲಿದೆ, ಪಾಟ್ಸಲ್ಲಿರೋದೆಲ್ಲ ಚೆನ್ನಾಗಿ ಬಂದಿದೆ. ಬಟ್ ಬಿಸಿಲಿಗೆ ಏನಾಗೈತೆ ಅಂದರೆ ಕೆಲವೊಂದು ಗಿಡ ಹಾಗೆ ಒಣಗೋಗ್ಬಿಟ್ಟಿದೆ. ಎಂತಕ್ಕೆ ಅಂತ ಗೊತ್ತಿಲ್ಲ. ಚೆನ್ನಾಗಿ ಬಂದಿತ್ತು. ನಮ್ಮಮ್ಮ ಹೇಳ್ತಾರೆ, ಮತ್ತು ಕೆಲವೊಬ್ರು ಹೇಳ್ತಾರೆ ದೃಷ್ಟಿ ಆಗಿದೆ ಅಂತ. ಬಟ್ ಬಿಸಿಲು ಹಾಗೆ ಬಾಲ್ಕನಿಲಿ ಜಾಸ್ತಿ ಬೀಳುತ್ತೆ, ಮೇ ಬಿ ಅದರಿಂದ ಗಿಡ ಒಣಗೋಗಿರ್ಬೋದು. ಮತ್ತು ಇಲ್ಲಿರೋದು ಅಷ್ಟೇ, ನಾನು 15 ದಿನ ಆಯಿತು ಚೇಂಜ್ ಮಾಡಿ, ನೀರನ್ನ ಚೇಂಜ್ ಮಾಡಿರಲಿಲ್ಲ, ಮರ್ತ್ಬಿಟ್ಟಿದ್ದೆ. ಹಾಗೆ ನೀರು ಹಾಕೊತಿದ್ದೆ, ಸ್ವಲ್ಪ ನೀರೆಲ್ಲ ಕುಡಿತಿದ್ದಂಗೆನೆ. ಇವಾಗ ಅದ್ರಲ್ಲಿ ಒಂದು ಗಿಡ ಮಾತ್ರ ಏನಾಗಿದೆ ಅಂದರೆ ತೋರಿಸ್ತೀನಿ ತಾಳಿ. ಈ ಥರ ಒಂದು ಬಾಟ್ಲಿಗೆ ನಾನೇ ಡಿಸೈನ್ ಮಾಡಿಬಿಟ್ಟು ಈ ಥರ ಹಾಕೊಂಡಿದ್ದೆ. ಇದೆಲ್ಲ ಇದರಲ್ಲಿ ಕ್ಲೇ ಅಲ್ಲಿ ನಾನು ಇದನ್ನ ಫ್ಲವರ್ ಮಾಡ್ಕೊಂಡಿರೋದು, ಕಾಣಿಸ್ತಿದ್ಯಾ? ಎಸ್, ಇದು ಕ್ಲೇ ಅಲ್ಲಿ ಮಾಡ್ಕೊಂಡಿರೋದು ನಾನು ಇದೊಂದು ಬಾಟ್ಲಿಗೆ. ಬಟ್ ಈ ಬಾಟ್ಲಲ್ಲಿ ಇದು ಬೇರ್ ಬಿಟ್ಕೊಂಡಿರೋದ್ರಿಂದ ಅದು ಜಾಸ್ತಿ ಗಿಡ ಬೆಳೆಯಕ್ಕೆ ಸಾಧ್ಯ ಆಗ್ತಿಲ್ಲ. ಇಷ್ಟು ಬಿಟ್ಟಿದೆ, ಇಲ್ಲೆಲ್ಲ ಎಲೆನೇ ಉದ್ರೋಗಿದೆ. ಮತ್ತೆ ಇದೂ ಅಷ್ಟೇ ಫುಲ್ ಹಣ್ಣೆಲೆ ಆಗೋಗಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ನೀರು ಚೇಂಜ್ ಮಾಡಿ 15 ದಿನ ಆಯ್ತಲ್ಲ, ಹಾಗಾಗಿ ಇದು ಹಿಂಗೆ ಆಗಿರ್ಬೇಕನ್ಸುತ್ತೆ. ನೋಡೋಣ, ಇವಾಗ ಒಂದ್ಸಲ ಚೇಂಜ್ ಮಾಡ್ತೀನಿ. ಇಲ್ಲಿ ಚಿಗುರುತ್ತಿದೆ, ಮತ್ತೆ ಈ ಥರ ಬಂದಿದೆ.
ನನಗೆ ಕ್ರಾಫ್ಟ್ ಮಾಡೋದಿಷ್ಟ. ನಾನು ಅಷ್ಟಾಗಿ ನಾನು ಹೊರಗಡೆ ಪರ್ಚೇಸೇ ಮಾಡೋಕ್ಕೆ ಹೋಗಲ್ಲ. ಏನೇ ಡೆಕೋರೇಟಿವ್ ಐಟಮ್ಸ್ ಇದ್ರೂ ನಾನೇ ಮಾಡ್ಕೊಂಡ್ಬಿಡ್ತೀನಿ. ನಮ್ಮನೆಗೆ ಆಲ್ಮೋಸ್ಟ್ ಏನಾದರೂ ಮನೆ ಡೆಕೋರೇಷನ್ ಮಾಡಿದ್ದೀನಿ ಅಂದರೆ ಅದ್ರಲ್ಲಿ ಅರ್ಧ ನಾನು ಮಾಡಿರೋದೇ ಇದೆ, ಹೊರಗಡೆ ಬೈ ಮಾಡಿರೋದು ತುಂಬ ಕಮ್ಮಿ. ಸೊ ಇದೂ ಅಷ್ಟೇ, ಇದು DIY ನಾನೇ ಮಾಡಿರೋದು. ಸೊ ಇವಾಗ ಇದನ್ನು ಕ್ಲೀನ್ ಮಾಡಿಬಿಡ್ತೀನಿ ಫಸ್ಟು. ನಾನು ತುಂಬ ಬೇರ್ ಬಿಟ್ಕೊಂಡಿದೆ, ಇದು ಜಾಗ ಇಲ್ಲ, ಇಲ್ಲಿ ನೋಡಿ ಅವಕಾಶನೇ ಇಲ್ಲ ಅನ್ನಂಗೆ ಆಗ್ಬಿಟ್ಟಿದೆ. ಫುಲ್ಲು ಬೇರ್ ಬಿಟ್ಕೊಂಡಿದೆ. ಮತ್ತು ಒಳಗ ಮತ್ತೆ ಇದನ್ನ ಹಾಕೋದು ಕಷ್ಟ ಆಗುತ್ತೆ ನನಗೆ, ಇಷ್ಟು ಬೇರ್ ಬಿಟ್ಟಿದೆ. ಮತ್ತೆ ನೀರಲ್ಲಿ ವಾಶ್ ಮಾಡ್ತಾ ಇದ್ದೀನಿ, ಏನೂ ಆಗಲ್ಲ, ಇದು ಕ್ಲೇ ಅಲ್ವಾ, ಸೊ ಕ್ಲೇ ಏನೂ ಆಗಲ್ಲ. ನಾನು ಕಲರ್ ಕ್ಲೇ ತಗೊಂಡಿಲ್ಲ, ಮಾಮೂಲಿ ನಾರ್ಮಲ್ ವೈಟ್ ಕ್ಲೇನೇ ತಗೊಂಡಿದ್ದೆ. ವಿತೌಟ್ ಕಲರ್ ಇತ್ತು ಕ್ಲೇ. ನಾನು ಇವಾಗ ಆ ಕ್ಲೇನ ಈ ಥರ ಎಲ್ಲ ಡಿಸೈನ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಕಲರ್ ನಾನೇ ಪೇಂಟಿಂಗ್ ಮಾಡ್ಕೊಂಡಿರೋದು ಇದು. ಇದನ್ನ ಚೇಂಜ್ ಮಾಡಬೇಕು, ನೋಡೋಣ ನೆಕ್ಸ್ಟು ಏನಾದರೂ ಮಾಡಬೇಕು. ಯಾವುದಾದ್ರೂ ನಾನೇ ವಾಸ್ ಮಾಡಿಬಿಟ್ಟು ನೆಕ್ಸ್ಟ್ ಆ ಮನಿ ಪ್ಲಾಂಟ್ನ ಅದಕ್ಕೆ ಶಿಫ್ಟ್ ಮಾಡಬೇಕು. ಯಾಕಂದರೆ ಇದಕ್ಕೆ ಜಾಗನೇ ಸಾಕಾಗ್ತಿಲ್ಲ, ಅದು ಬೇರ್ ಬಿಟ್ಕೊಳ್ಳೋಕ್ಕೂ ಜಾಗ ಆಗ್ತಿಲ್ಲ. ಮನೆಯೊಳಗೆ ಯಾವುದಾದ್ರೂ ಗಿಡ ಇಟ್ಕೊಂಡಿದ್ರೆ ಬೆಳಕು ಜಾಸ್ತಿ ಇರಬೇಕು, ಬೆಳಕು ಕತ್ಲೆ ಇದ್ರೆ ಗಿಡಗಳಷ್ಟು ಚೆನ್ನಾಗೂ ಬರಲ್ಲ. ಒಂದು ಮನೆ ಒಳಗಿರೋ ಗಿಡಗಳನ್ನೆಲ್ಲ ಒಂದು ವಾರಕ್ಕೆ ಒಂದ್ಸಲನಾದ್ರೂ ಹೊರಗಿಟ್ಕೊಳ್ಳಿ, ಬಿಸಿಲು ಗಿಡಿ ಅಷ್ಟೆ. ಎಸ್, ಇವಾಗ ಆಯಿತು. ಇವಾಗ ಚೇಂಜ್ ಮಾಡಿದ್ದೀನಿ, ನೆಕ್ಸ್ಟ್ ವೀಕ್ ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಬಿಸಿಲು ಜಾಸ್ತಿ ಅಲ್ವಾ, ನೀರು ಜಾಸ್ತಿ ಕುಟ್ಕೊಳ್ಳುತ್ತೆ. ನೀರು ಖಾಲಿ ಆಗ್ತಿದ್ದಂಗೆ ನೀರು ಹಾಕೋಬಿಡ್ತಾ ಇರ್ತೀನಿ. ನೀವು ಅಷ್ಟೇ, ಏನಾದರೂ ಇಟ್ಟಾಗ ಒಂದು ವಾರಕ್ಕೆ ಒಂದ್ಸಲ ಚೇಂಜ್ ಮಾಡಿದಾಗಲೇ ನೀರು ಹಾಕ್ಬೇಕು ಅಂತ ಏನಲ್ಲ, ಖಾಲಿ ಆಗ್ತಿದ್ದಂಗೆನೆ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಗಿಡ ಒಣಗೋಗುತ್ತೆ ಅದಕ್ಕೆ. ಸೊ ಇವಾಗ ಆಯಿತು, ಇವಾಗ ಹಾಕ್ಬಿಡ್ತೀನಿ. ಇಲ್ಲಿ ಇಟ್ಟಿದ್ದೀನಿ ಇವಾಗ, ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದೀನಿ. ನಮ್ಮನೇಲಿ ಒಂದು ಸ್ವಲ್ಪ ಬೆಳಕು ಜಾಸ್ತಿ ಬರುತ್ತೆ ಆ್ಯಂಡ್ ಕಿಟಕಿಯಿಂದನೇ ಬಿಸಿಲು ಕೂಡ ಬರುತ್ತೆ. ನಾನೇನು ಹೊರ್ಗಡೆ ಇಟ್ಕೊಳ್ಳಲ್ಲ, ಬೇಕು ಅಂದಾಗ ಈ ಮಳೆಗಾಲ ಟೈಮಲ್ಲೆಲ್ಲ ನಾನು ಹೊರ್ಗಡೆ ಇಟ್ಬಿಡ್ತೀನಿ ಬಿಸಿಲು ಬಂದಾಗ. ಅವಾಗ ಬಿಸಿಲು ಬರೋದು ಕಮ್ಮಿ ಅಲ್ವಾ, ಅದಕ್ಕೋಸ್ಕರ. ಇವಾಗ ಎಲ್ಲ ಕೆಲಸ ಆಯಿತು, ಇವಾಗ ಮುಗಿಸ್ದೆ ಎಲ್ಲನೂ. ಊಟ ಮಾಡಿರಲಿಲ್ಲ, ಎಲ್ಲ ಕೆಲಸ ಆದಮೇಲೆ ಊಟ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಈಗಾಗಲೇ ಬಂದು ಟೈಮ್ 5 ಗಂಟೆ, ಈಗ ಊಟ ಮಾಡೋಕ್ಕಾಗಲ್ಲ. ಈಗ ಊಟ ಮಾಡಿದ್ರೆ ನೈಟ್ ಸ್ವಲ್ಪ ಲೇಟಾಗಿ ಹೋಗುತ್ತೆ ಊಟ ಆಗೋದು. ಅದಕ್ಕೋಸ್ಕರ ಇವಾಗ ಬರಬೇಕಾದ್ರೇ ಐಸ್ ಕ್ರೀಮ್ ತೊಗೊಂಡು ಬಂದಿದ್ದೆ ಇವಾಗ. ಸೊ ಐಸ್ ಕ್ರೀಮ್ ತಿನ್ನೋಣ ಅಂತ ಇದ್ದೀನಿ. ಇನ್ನೇನು ಊಟ ಎಲ್ಲೂ ಮಾಡೋಕ್ಕೋಗಲ್ಲ, ಒಂದೇ ಸಲ ನೈಟ್ ಊಟ ಮಾಡ್ಕೊಂಬಿಟ್ರೆ ಆಯಿತು ಅಂತ.
ಬನ್ನಿ, ಫಸ್ಟು ಐಸ್ ಕ್ರೀಮ್ ತಿನ್ಕೊಂಬಿಟ್ಟು ಎಲ್ಲ ಕೆಲಸ ಮಾಡೋಷ್ಟರಲ್ಲಿ ನನಗೂ ಸುಸ್ತಾಗೋಯ್ತು. ಏನು ನಾನು ಯಾವಾಗಲೂ ಜಾಸ್ತಿ ಏನು ಮಾಡೋಕ್ಕೋಗಲ್ಲ. ನಾನು Office ಇಂದ ಬಂದು ಏನಿದೆ ಅದನ್ನು, ನಂದೇನಿದೆ ಅದನ್ನು ಮುಗಿಸ್ಕೊಂಬಿಡ್ತೀನಿ ಅಷ್ಟೇ. ಇನ್ನೆಲ್ಲ ಮಾಡಿಬಿಟ್ಟಿರ್ತಾರೆ ನಮ್ಮಮ್ಮ ಎಲ್ಲ, ಜಾಸ್ತಿ ಏನು ಮಾಡೋಕ್ಕೋಗಲ್ಲ. ಇವತ್ತು ಯಾರೂ ಇಲ್ಲ, ನಾನೇ ಮಾಡಲೇಬೇಕು. ಯಾರೂ ಇಲ್ಲ ಅಂದಾಗ ನಾವು ಮಾಡ್ಕೋಬೇಕಾಗುತ್ತೆ. ಇವಾಗ ಅವ್ರು ಬರೋಷ್ಟ್ರಲ್ಲಿ ಎಲ್ಲ ಕೆಲಸನೂ ಮಾಡಿ ಮುಗಿಸಿದ್ದೀನಿ. ಇನ್ನು ಅಡುಗೆಗೆ ಸಾಂಬಾರು ನಮ್ಮಮ್ಮನೇ ಮಾಡಿಬಿಟ್ಟಿದ್ದಾರೆ. ಸಾಂಬಾರು ಸ್ವಲ್ಪ ಇದೆ, ಏನಾದರೂ ಸಾಲಿಲ್ಲ ಅಂದರೆ ಮಾಡಬೇಕಾಗತ್ತೆ. ಸೊ ಇವಾಗ ಐಸ್ ಕ್ರೀಮ್ ತಿನ್ನೋಣ. ನೀವು ಹಿಂಗೇನಾ, ಮನೇಲಿ ಯಾರೂ ಇಲ್ಲ ಅಂದರೆ ನೀವೆಲ್ಲ ಕೆಲಸ ಮಾಡ್ತೀರಾ ಅಂತ ಹೇಳಿ. ಮನೇಲಿ ಇಲ್ಲ ಅಂದಾಗ ಕೆಲಸ ಮಾಡ್ಕೋಬೇಕಾಗತ್ತೆ. ಇವಾಗ ಅವ್ರು ಬರೋ ತನಕನೂ ವೆಯ್ಟ್ ಮಾಡೋಕ್ಕೂ ಆಗಲ್ಲ, ಅವ್ರು ಬಂದಮೇಲೆ ಮಾಡ್ತಾರೆ ಅಂತಲೂ ಬಿಡೋಕ್ಕಾಗಲ್ಲ. ಹಾಗಾಗಿ ಕೆಲಸ ಮುಗಿಸ್ಕೊಬಿಡ್ಬೇಕು. ಇಲ್ಲ ಅಂದರೆ ನಮ್ಮಮ್ಮ ಬಂದಿದ ತಕ್ಷಣ ಚೆನ್ನಾಗಿ ಬೈತಾರೆ, ಏನೂ ಮಾಡಿರಲಿಲ್ಲ ಅಂದರೆ. ಅದಕ್ಕೋಸ್ಕರ ಫಸ್ಟು ಮಾಡ್ಕೊಂಬಿಡ್ತೀನಿ, ಸ್ವಲ್ಪ ಭಯಕ್ಕಾದರೂ ಮಾಡಿಬಿಡ್ಬೇಕು. ಹಾಗಾಗಿ ಇವಾಗೆಲ್ಲ ಕೆಲಸ ಮುಗಿಸ್ಬಿಟ್ಟಿದ್ದೀನಿ. ನೀವು ಹಿಂಗೇನಾ ಅಂತ ಹೇಳಿ. ನಮಗೂ ಇವಾಗ ಮೆಸ್ಸಿಯಾಗಿದ್ದರೆ ಇರೋಕ್ಕೂ ಆಗಲ್ಲ, ಕಷ್ಟ ಆಗುತ್ತೆ, ಒಂಥರ ಅನಿಸುತ್ತೆ, ಒಂಥರ ಫೀಲ್ ಚೆನ್ನಾಗಿರಲ್ಲ. ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಕುತ್ಕೊಂಡ್ರೇ ನನಗೂ ಸಮಾಧಾನ ಆಗುತ್ತೆ. ಕ್ಲೀನಾಗಿರಬೇಕು ಮನೆ ಅಷ್ಟೇ. ಸೊ ಎಲ್ಲ ಕ್ಲೀನ್ ಮಾಡಾಗಿದೆ, ಫುಲ್ ಟಯರ್ಡ್ ಆಗಿದ್ದೀನಿ.
ಕೆಲಸ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ರೆಸ್ಟ್ ಮಾಡೋಣ ಅಂತ. ಸ್ವಲ್ಪ ಟಯರ್ಡ್ ಆಗಿತ್ತು. ಹಾಗೆಯೇ ಈಗ ಎದ್ದು ಬಂದಿದ್ದೀನಿ. ಒಂದು ಮುಕ್ಕಾಲು ಗಂಟೆ ಮಲ್ಕೊಂಡಿದ್ದೆ ಅಷ್ಟೇ, ಜಾಸ್ತಿ ಏನು ಮಲ್ಕೊಂಡಿಲ್ಲ. ಆಗಲೇ 5 ಗಂಟೆ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದಿದ್ದೀನಿ. ಈಗ ಟೀ ಮಾಡ್ಕೊಂಡು ಕುಡಿಬೇಕು. ಟೀ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಫಸ್ಟು ಟೀ ಮಾಡ್ಕೊಂಡು ಕುಡಿಯೋಣ ಬನ್ನಿ.
ಇವಾಗ ಟೀ ಇಟ್ಟಿದ್ದೀನಿ, ಅದನ್ನು ಸ್ವಲ್ಪ ಕುದೀಲಿ. ನಾನು ಒಬ್ಳಿಗೆ ಮಾತ್ರ ಮಾಡ್ಕೋತಿದ್ದೀನಿ, ಇನ್ನೂ ಯಾರೂ ಬಂದಿಲ್ಲ. ಅವ್ರು ಇನ್ನೂ ಬರೋದು ಲೇಟ್ ಆಗುತ್ತೆ, ಹಾಗಾಗಿ ನಾನು ಒಬ್ಳಿಗೆ ಮಾಡ್ಕೋತಾ ಇದ್ದೀನಿ ಅಷ್ಟೇ.
ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ, ಮಳೆ ಇಲ್ಲ. ನಿಮ್ಮ ಕಡೆ ಎಲ್ಲ ಮಳೆ ಆಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಇಲ್ಲೊಂದು ಸ್ವಲ್ಪನೂ ಮಳೆನೇ ಬಂದಿಲ್ಲ. ಎದ್ಬಿಟ್ಟು ಟಿವಿ ನೋಡೋಣ ಅಂದ್ಬಿಟ್ಟು ಟಿವಿ ಹಾಕ್ಕೊಂಡೆ, ನೋಡಿದ್ರೆ ರೀಚಾರ್ಜೇ ಖಾಲಿ ಆಗೋಗಿದೆ. ರೀಚಾರ್ಜ್ ಮಾಡಬೇಕು, ಇನ್ನೇನು ಮಾಡೋದು, ಟೀ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಬಂದೆ. ಮತ್ತು ತುಂಬ ಜನ ವೀಡಿಯೋಸ್ ನೋಡ್ತಿದ್ದೀರಾ, ಬಟ್ ಕೆಲವೊಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋಸ್ ನೋಡ್ತಿದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನಗೂ ಒಂದು ಸಪೋರ್ಟ್ ಸಿಗುತ್ತೆ, ಒಂದು ಹೋಪ್ ಸಿಗುತ್ತೆ. ನೆಕ್ಸ್ಟು ಇನ್ನೂ ಚೆನ್ನಾಗಿರೋ ಕಂಟೆಂಟ್ ವೀಡಿಯೋಸ್ಗಳನ್ನ ನಾನು ಮಾಡ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಇದನ್ನೇ ಹೇಳಬೇಕಂತ ಅಂದ್ಕೊಂಡಿದ್ದೆ. ನಿಮ್ಗೆ ಯಾವ ಥರ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಹೇಳಿ, ನಾನು ಅದೇ ಥರ ಮಾಡ್ತೀನಿ. ಪ್ಲೀಸ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಷ್ಟೇ. ಇವಾಗ ಟೀ ಆಗ್ತಿದೆ, ಕುದೀತಿದೆ. ಈಗ ಟೀ ರೆಡಿ ಆಯಿತು, ಹೋಗಿ ಟೀ ಕುಡ್ಕೊಂಬಿಡೋಣ. ನೋಡಿದ್ರಲ್ಲ ನನ್ನ ರೊಟೀನ್ ಹೇಗಿತ್ತು ಅಂತ. Office ಗೆ ಹೋಗಿ ಬಂದಮೇಲೆ ನನ್ನ ರೊಟೀನ್ ಆಲ್ಮೋಸ್ಟ್ ಇದೇ ಥರನೇ ಇರುತ್ತೆ. ನನ್ನ ಇವತ್ತಿನ ರೊಟೀನ್ ನೀವು ನೋಡಿರ್ತೀರ. ಆ್ಯಂಡ್ ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.